Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿರಲ್ಲ ಅವ್ರಿಗೆಲ್ಲರಿಗೂ ಗೊತ್ತಿರ್ತೈತಿ ನಾನು ಇವಾಗ ಎಲ್ಲಿಗೆ ಬಂದೀನಿ, ಎಲ್ಲಿ ವ್ಲಾಗ್ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳಕತ್ತೀನಿ ಅಂತೇಳಿ. ಎಸ್ ಫ್ರೆಂಡ್ಸ್, ನಾನು ಇವಾಗ ನಮ್ಮ ಗಂಡನೂರಿಗೆ ಬಂದೀನಿ. ಯಾಕೆ ಬಂದೀನಿ ಅಂತ ಕೂಡ ಹೇಳೀನಿ. ಇನ್ನು ಯಾರೆಲ್ಲ ನನ್ನೇ ವ್ಲಾಗ್ನ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂಥೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ.
ಆ ಉಂಡಿ ಅವು ಅದ ನೋಡ್ಕೊ.
ಎಲ್ಲದ ಉಂಡಿ?
ಅಲ್ಲೇ ದೇವ್ರ ಕೋಣೆಗ ಆಚೆ ಕಡೆ ಅದ ನೋಡು. ಅಲ್ಲಿ ಮ್ಯಾ ಲೈಟ್ ಆತು, ಕತ್ತಲ ಕಾಣೋದು. ಈ ಕಡೆ ಬಿಸಿಲು ಕಾಣ್ತಿಲ್ಲ.
ಇಲ್ಲದ ಇವ ಅನ್ನ ಚುಮ್ಮರಿ ಉಂಡಿ.
ಅವು ಹಿಂಗಣ.
ಆಗ ಯಾಕೆ ಅಲ್ಲಿ ಯಾರು ನೋಡ ಅಲ್ಲಿ ಮೂಲೆ.
ಹಳೆ ಹಳ್ಯಾಗ ಹಳೆ ಕಟ್ಕೋಬೇಕು.
ಇದು ಗಾಡಿ ಇರ್ಲಿಗಾರ. ಹಸಿರು ಹಸಿರು ಅಲ್ವಾ?
ಇದ
ಹಸಿರು ಅಲ್ಲ ಅದಕ್ಕೂ.
ಕೊಡು ರಮಣಗ. ಏಯ್ ರಮಣ, ಕೊಡು ಒಂದು.
ಚಸ್ಮಾ ನೋಡಕ್ಕಿದು.
ಹುಡುಕ್ ಕೊಡು ಒಂದ್ ಎರಡು ಉಂಡಿ.
ಇವ ಏ ಅಯ್ಯೋ ಲೇ
ಇವು ಎರಡು ಕೊಡು.
ಯಾವ ಮಾಡಿ ಅಕ್ಕಿ ಅವನ್ನ.
ಲೇ.
ಬಾಳಶಿ ತಿನ್ಬೇಡ ಅಲ್ಲೇ. ಮತ್ ನೀರ್ ನೀರ್ ಅಂದಿ. ಇಲ್ಲೊಂದ್ ಐದ್ ಲೀಟರ್ ಡಬ್ಬಿ ಓದ್ಬಿಡ್ತೀನಿ ಕೈಯಾಗ ಹಿಡ್ಕೊಂಡು.
ಹ್ಞೂ, ನೋಡ್ಲ.
ಅಲ್ಲ, ಡಬ್ಬಿ ಹೊತ್ಕೊಂಡ್ ಹೆಂಗ್ ತಿರ್ಬೇಕವ ಅಲ್ಲಿ?
ಹ್ಞೂ.
ಮತ್ತೆ ಏನ್ ಮಾಡುದು? ನೀರ್ ನೀರ್ ಅಂದ್ ಬಂದ್ರು ಏನು?
ಅಲ್ಲಿ ನೀರ್ ಇಟ್ಟಿರ್ತಾರ, ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಇರ್ತಾವ ನೀರ್.
ನೀರ್
ಎಲ್ಲಿ?
ತಗೊಂಡ್ ಕುಡಿಬೇಕು. ಹ್ಮ್ ಇರ್ತಾವ ಮಾವ.
ಇಲ್ಲ, ನೀರಿಲ್ಲ ಅಲ್ಲಿ.
ಒಂದ್ ಎರಡು ಬಾಟ್ಲಿ ತುಂಬಿ ಬ್ಯಾಗ ಇಟ್ಕೋ. ಅಲ್ಲಿ ರೊಕ್ಕ ಕೊಟ್ಟು ತಗೊಂಡ.
ಎರಡ್ ಲೀಟರ್ ಬಾಟ್ಲಿ ಐತ್ ನಾವ್ ತಗೊಂಬಂದಿವಿ ಎರಡ್ ಬಾಟ್ಲಿ, ಅದ್ರಾಗ ಒಂದ್ ತಗೊಂಡ್ ಹೋಗ್ರಿ.
ಮಮ್ಮಿ, ಮಮ್ಮಿ,
ಇಲ್ಲಿ ಅದ ನೋಡಿ, ಎರಡು ಲೀಟರ್ ಲೀಟರ್ದು ಒಂದ್ ಎರಡು ಲೀಟರ್ದು
ಮಮ್ಮಿ,
ನಾನ್ ನೋಡಿನ ಚಸ್ಮಾ ಹಾಕೊಂಡಿ.
ತುಂಬಿಕೊಂಡು ಹೋಗು ಅಲ್ಲಿ.
ಇದು ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಕೊಡ್ಬೇಕು.
ಹುಡುಗರು ಒಂದೊಂದು ಕೊಡು.
ಏ ಬಾ ಬಾ ಬೇ ಯವ್ವ. ಅಣ್ಣ ಆ ತಮಗೊಂದ ನೀ ಒಂದು ತಗೋ ತಗೋ.
ರೌದು
ತಗೋ ಇವೊಂದು.
ನಂಗೆ ಅದು
ಇಲ್ಲಾಗ ಅವು ಅವು ನಿನಗ
ಇಲ್ಲಿ ನೋಡು.
ನಂಗೆ ಅದು ಬೇಕು ನಂಗೆ.
ತಗೋ.
ರವದು ಚಲೋ ಇರುತ್ತೆ ನೋಡನಿತ ರವ ರವದುಂಡಿ ಅನಿತ ಶೇಂಗಾ ಉಂಡಿ ಚಲೋ ಇರ್ತದ ನೋಡು.
ಏ ಒಂದೊಂದು ಕೊಡು ನಮ್ಗೆ, ಒಂದೊಂದು ಕೊಡು.
ನಂಗೆ ಅದು ಕೊಡ ರವದ
ಕೊರತೆ.
ಸಾಕು ಸಾಕು ಸಾಕು, ಏ ಸಾಕು
ಉಂಡಿ.
ಹ್ಞೂ.
ಸಾಕು.
ನಾ ಸಿಹಿ ತಿನ್ನಂಗಿಲ್ಲ. ಇಲ್ಲ, ನಾ ಅಕ್ಕ ಒಂದ್ ನಾನು ತಿಂತೀವ ಅದು. ಇಡಿ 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 ಇಡಿ, ನಾ ತಿನ್ನಂಗಿಲ್ಲ ಸ್ವೀಟ್.
ಏ ಬೇಡ ಬೇಡ ಬೇಡ. ಏ. ಹ್ಞೂ, ಆ ಹುಡುಗರು ಕೊಡು ಅಲ್ಲಿ.
ತಗೋ.
ತಗೋರಿ ನಾ ಉಂಡಿ.
ತಗೋ, ಇಲ್ಲ ಐತೆ ಅರೆ ತಗೋ ತಗೋ.
ನೀವು ಅಲ್ಲಿ
ನಂಗೆ ಈ ಉಂಡಿ ಇಷ್ಟ ಇಲ್ಲ.
ಹ್ಮ್ ಉಂಡಿ ತಿಂತೀವಿ.
ನಂಗೆ ವೈಟ್ ಉಂಡಿ ಇಷ್ಟ. ತಗೋ.
ತಗೋರಿ ಇದ್ರಾಗಿಲ್ಲ.
ಹ್ಮ್
ತುಂಬುತ್ತಿ ಎರಡಕ್ಕೆ. ಹಾಂ, ಇವು ಎರಡಕ್ಕೆ ತುಂಬ್ತೀರ.
ಹ್ಮ್ ಇನ್ನು ದೊಡ್ಡದಾಗ ತಗೋಬೇಕು ಮಾಮ ನೀನ.
ತಂದ್ರೇನ?
ತಂದಿರಣ ನೀ ತಗೋಬೇಕು. ಇವು ನೆನದ ನೆಂದಿಲ್ಲ ಇವ.
ನೆಂದಿಲ್ಲ, ಗುದು ಗುದು ಕುದುಸು ಕುದುರ್ಸ.
ಇನ್ನೊಂದು ಬ್ಯಾಗು.
ಹುಡುಗರು ಅವರು ಕೇಳ್ತಾರ.
ಕೇಳಿದ್ರೆ ಅವ್ರಿಗೂ ಮಾಡಿಕೊಡು. ಹ್ಮ್, ಸಾಕಪ್ಪ.
ಅಮ್ಮಗೊಂದಿಟ್ಟು ಬೇಕು. ಅಮ್ಮ ಒಂದಿಟ್ಟು ತಿಂತಾನ. ಹಾ,
ಹ್ಮ್, ಸಾಕ.
ಇದಕ್ಕೇನೇನ್ ಅಕ್ಕಿ ಅಕ್ಕ?
ಎಲ್ಲದ ಹಾಕಿನ.
ಹಾ, ಹಾಕ್ಲಿ.
ಹ್ಮ್.
ಇದು ಬೋಟು ಬಾಳ ಆಗತ್ತನ ಅದಕ್ಕ.
ಬಾಳಕ ತೆಗಿಯೋಟು.
ರಾಮನ್ ಎಲ್ಲೋಗ್ಯಾನ?
ಎಲ್ಲೋಗೇನ.
ಅವನಿಟ್ಟು
ರಾಮಣ್ಣ ನೀರು. ನೀರೊಂದು ಆಗ ಬಿಟ್ಟು.
ನೀರ್ ಹಾಕೇನಿ ಅದಕ್ಕೆ? ಇದಕ್ಕ ನೀರ್ ಹಾಕ್ಬಾರ್ದು, ಹಂಗ ಮಾಡ್ಬೇಕು.
ಹ್ಞೂ, ನೀರು ಹಾಕಿನಿ. ನೀರು ಹಾಕಿನಿ.
ನೀರ್ ಹಾಕಿರ್ ಚಲೋನ ಆಗುಲ್ಲ ಅದು. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಾನು ಈಗ ಏನು ಮಾಡಾಕಂತೀನಿ ಅಂಥೇಳಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚುಮರಿ ಸೂಸ್ಲ ಮಾಡಾಕಂತೀನಿ ನೋಡ್ರಿ. ನಮ್ಮ ಕಡೆ ಮಂದಿಗೆ ಅಂತೂ ಗೊತ್ತಿರ್ತೈತಿ, ನಮ್ಮ ಮನೇಲಿರೋರು ಎಲ್ಲರ ಫೇವ್ರೇಟ್ ಇದು. ನಾನು ಮತ್ತು ಅಕ್ಕ ಒಪ್ಪತ್ತದೀವಿ. ಸೊ ಅದ್ರ ಸಲುವಾಗಿ ಚುಮರಿ ಸೂಸ್ಲ ಮಾಡು ಅಂತ ಹೇಳಲು. ಸೊ ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಬರುವಂಗೆ ಮಾಡೇನಿ.
ಸೂಸ್ಲ.
ಅರುಣ್ ಕರ್ಕೊಂಬೋಗ, ಅವನೊಂದಿಟ್ಟು ತಿಂತಾನ. ಅರುಣಗೊಂದು ಕೊಡು, ನೀನೊಂದು ತಗೋ, ಇಬ್ರು ತಿನ್ರಿ. ನೀರ್ ಕುಡೀರಿ ಹೆಚ್ಚ. ಯಾಮ ನಿನಗ ಚುಮ್ಮರಿ ಸೂಸ್ಲ ಸ್ವಲ್ಪ ತಗೋ. ಆಯಮ್ಮ. ಬೆಳಗಾವಿಂದ ಬರಬೇಕಾದ್ರೆ ದಾನಿ ಚಕ್ಲಿ ತೊಗೊಂಬಂದಿದ್ವಿ. ಸೊ ಈಗ ಚುಮರಿ ಸೂಸ್ಲ ಜೋಡಿ ದಾನಿ ಚಕ್ಲಿ ಹಾಕೊಂಡು ತಿನ್ನಕಂತೀನಿ ನೋಡ್ರಿ. ಸೊ ಬರ್ರಿ, ಎಲ್ಲರೂ ನಾಷ್ಟ ಮಾಡೋಣ ಅಂತ.
ಹ್ಮ್.
ನೀರು ತಿಕ್ಕಿರ್ಬೇಕು ಅದ್ರಾಗ.
ನೀನೊಂದಿಟ್ಟು ತಿಂತೀಯನ ಪಾಪ?
ಆ?
ಅಪ್ಪ ಅಲ್ಲೇ ಬರ್ತುಂಬ ಬಿಡ್ಬೇಡಪ್ಪ, ಅದು ನೀನು ಮತ್ತೆ ಅದು ಬತ್ತಿ ಬಿಟ್ಟದ.
ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ವ್ಲಾಗ್ನ ಎಲ್ಲ ಸ್ಕಿಪ್ ಮಾಡ್ಲಾರ್ದ ನೋಡಿರಲ್ಲ ಅವರೆಲ್ಲರಿಗೂ ಒಂದು ಕ್ಲಾರಿಟಿ ಸಿಕ್ಕಿರ್ತೈತಿ. ಏನಂತ ಅಂದ್ರೆ ನಮ್ಮ ಮಾಮ ಅವರು ಇವತ್ತು ಶ್ರೀಶೈಲಕ್ಕೆ ಹೊಂಟಾರ ನೋಡ್ರಿ. ಅದ್ರ ತಯಾರನ್ನ ಎಲ್ಲ ನಡ್ಯಾಕಂತಿತ್ತು. ಅಕ್ಕನೂ ರೊಟ್ಟಿ ಮಾಡಿದ್ಲು. ಇವತ್ತು ರೊಟ್ಟಿ ಮಾಡೋದು ಇದ್ದಿದ್ದಿಲ್ಲ ಅಂತ, ಸೊ ಬುತ್ತಿ ಸಲುವಾಗಿ ರೊಟ್ಟಿ ಮಾಡಿದ್ಲು. ನಾನು ಪಲ್ಯ ಮಾಡಿದೆ ಆ್ಯಂಡ್ ಚುಮರಿ ಸುಸ್ಲಾನು ಮಾಡಿದೆ. ಈಗ ನಾಷ್ಟಕ್ಕೆ ಅಂತೇಳಿ ಎಲ್ಲರೂ ಈಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ನಮ್ಮಮ್ಮ ಒಬ್ಬಾಕಿ ಬೇಡ ಅಂತ ಅಂದ್ಲು, ಹಸ್ಬೆಂಡನು ಒಲ್ಲೆ ಅಂತಂದರು. ಸೊ ಅವ್ರಿಗೆಲ್ಲ ಇಷ್ಟು ಇದೆಲ್ಲ ಲೈಕ್ ಆಗಲ್ಲ, ರೊಟ್ಟಿ ಒಂದಿದ್ರೆ ಸಾಕು. ಮಾಮನೂ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡ್ರು. ಶ್ರೀಶೈಲದಾಗಂತೂ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತಿ. ಮಾಮ ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸೊ ಅದನ್ನ ಎಲ್ಲ ಹೇಳಕ್ಕಂತಿದ್ವಿ, ಅಲ್ಲೆಲ್ಲ ಹೋದಲ್ಲಿ ಹೆಂಗೆ ಇರಬೇಕು ಏನು ಅಂತೇಳಿ ಸಂಭವ ನಮ್ಗೆ ಗೊತ್ತಿದ್ದಷ್ಟು.
ಆ ಬಾಗಿ.
ಯಪ್ಪ.
ಯಾವ ಹೋಗ್ತೀನಿ ಈಗ?
ಈಗ ದೇವ್ರಿಗೆ ಹೊಂಟಾನ, ದೇವ್ರಿಗೆ ದೇವ್ರಿಗೆ ಹೊಂಟಾನ.
ಹೋಗ್ತೀನಂತ ಏನ? ಶ್ರೀಶೈಲಕ್ಕೆ ಹೋಗ್ತೀನಿ ನಾನು.
ಶ್ರೀಶೈಲ.
ಸರಿ ಸಲ ಕೊಡ್ತೀನಿ.
ಹುಷಾರ್ ನೋಡಪ್ಪ.
ಕಾಲು ಕೊಡಪ್ಪ.
ಚಿಕ್ಕಪ್ಪ ಚಿಕ್ಕಪ್ಪ ದಡಪ್ಪ.
ಹುಷಾರ.
ಏ ಬೇಡವ,
ಏಯ್,
ಏ, ಕಾಲ್ ಕೊಡೋಣ.
ತಂದೆ ನೋಡು ಸಮಾಡಪ್ಪ.
ಬೇಡ ಬಿಡಪ್ಪ.
ಅರೆ ಮಾಡ.
ನೀವು ಸಮಾಡು.
ಹಾ, ಮಾಡಿದೆ.
ನೋಡು ಹೊಲಸ ಹತ್ತ ನೋಡ ಅಂಗಿಗೆ.
ಹ್ಮ್
ಹುಷಾರಪ್ಪ.
ಹ್ಞೂ.
ಅಲ್ಲಪ್ಪ.
ಏ ಬೇಡ,
ಅಲ್ಲ, ಹಂಗೆ ಹಾಕೊಂಡು ಬನಿಯನ್ ಮ್ಯಾಗ ಹೋಗ್ಕಣ.
ಏ ಬೇಡ ಬಿಡ.
ಅಲ್ಲ.
ಅಲ್ಲ, ಹಂಗಿ
ಅಂಗಿ.
ಐತಲ್ಲ ಹಂಗೆ ಹಂಗೆ
ಬಣ್ಣಿನ ಮ್ಯಾಗ ಹೋಗ್ಕನ.
ಅಲ್ಲಿ ಹೋದ್ರೆ ಕಲಿತೀನಿ.
ಹ್ಯಾಲು ಐತಿನ.
ಅಲ್ಲ, ಗಾ ಬ್ಯಾಗ್ನಾಗ ಇಟ್ಕೊಂಡನಿಲ್ಲ ಅಂಗಿ.
ಇದು ಕರಣ ಕೊಂಡು.
ಏನ್ ಚೀಲ?
ನೋಡಕ ಅವ್ವ.
ಅವನು ಹೋಗ್ಕನಂತ.
ಅಲ್ಲಿ ಬರ ತುಂಬ.
ಹ್ಞೂ, ಅವ್ರಿಗೆ ಹೇಳು ವಾರಪ್ಪ ಅಂತ.
ನಾನು.
ಹಂಗ ಹೋಗೋದ ಮಾಡ್ತಾಳ, ಅವ ಮುಂದಕ್ ಬಿಡ್ದ ಮಾಡ್ತಾನ.
ಹ್ಮ್ ಜೈ ಹೊರಡಿ.
ಅತ್ತ ಇಲ್ಲಕಿ ನೋಡಿ. ಈಗ ಅನ್ವಿತ, ನೀ ಯಾಕೆ ಹೋಗ್ಬೇಕು?
ಬರ್ರಿ ಬರ್ರಿ, ಅದ ಪ್ಯಾನ್ ಕಾರ್ಡ್ ನಮ್ದು ಐತಿ, ನಿಮ್ ತೊಗೊಂಬರ್ರಿ.
ನಂದು ಆಧಾರ್ ಕಾರ್ಡ್ ತಗೊಂಡ್, ನೀ ಪ್ಯಾನ್ ಕಾರ್ಡ್ ತಗೊಂಡ್ ನೀನು
ಹ್ಮ್, ಅದ್ರ ಕಡೆ ಇದು ಬಾ.
ಬಾಯಕ್ಕ. ಈಗ ಹೊಂಟಿವಿ ನೋಡ್ರಿ ಓಟಕ್ಕಕ್ಕ. ನಮ್ಮಮ್ಮ ಮುಂದೆ ಹೋಗ್ಯಾಳ ಈಗ, ಬೈಕ್ ಮ್ಯಾಗ ಕರ್ಕೊಂಡು ಹೋದ. ಹಸ್ಬೆಂಡ್ ಒಂದು ಮುಂದೆ ಹೋಗ್ಯಾರ. ಅನ್ವಿತ ನಾನು ಬರ್ತೀನಿ ಅಂತಂದು ಆಕಿನೂ ಹೋಗ್ಯಾಳ. ಈಗ ಓಟ್ ಹಾಕೋದ ನೋಡ್ತಾಳಂತಕ್ಕಿ. ಸೊ ಎಲ್ಲರೂ ಪ್ರತಿಯೊಬ್ಬರು ಓಟ್ ಹಾಕ್ರಿ, ಮಿಸ್ ಮಾಡ್ಲಾರ್ದನ. ನಮ್ಮ ಮತ ನಮ್ಮ ಹಕ್ಕು. ಊರಿಗೆ ಬಂದ ಕೂಡಲೇನ ಓಟ್ ಹಾಕಬೇಕು ಅಂತಂದ್ರೆ ಮನೆಗೆ ಬಂದಿಂದ ಒಂದಕ್ಕೊಂದು ಒಂದಕ್ಕೊಂದು ಕೆಲಸನ ಇದ್ವು. ಮಾಮನೂ ಶ್ರೀಶೈಲಕ್ಕೆ ಹೊಂಟಿದ್ರಲ್ಲ, ಸೊ ಅದ್ರ ತಯಾರೆಲ್ಲ ಮಾಡೋದಿತ್ತು. ಸೊ ಮೊದಲು ಮಾಮನ್ನ ಕಳಿಸಿಂದ ಆನಂತರ ನಾವು ಓಟ್ ಹಾಕಿ ಬಂದ್ರೆ ಆಯಿತು ಅಂತೇಳಿ ಈಗ ಫ್ಯಾಮ್ಲಿ ಎಲ್ಲರೂ ಈಗ ಓಟ್ ಹಾಕಕ್ಕ ಹೊಂಟೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಓಟ್ ಹಾಕ್ಬಿಟ್ಟು ಬಂದ್ವಿ ಫೈನಲಿ. ನೋಡ್ತಿರ್ಬೋದು. ಅನ್ವಿತ ಬಂದ ಕೂಡಲೇ ಆಕಿ ಫಸ್ಟ್ ಎಕ್ಸ್ಪೀರಿಯನ್ಸ್. ಇಷ್ಟು ದಿನ ಸಣ್ಣಕ್ಕಿದ್ಲಲ್ಲ, ಏನು ಕೇಳ್ತಿದ್ದಿಲ್ಲ ಹೆಂಗ ಏನು ಅಂತೇಳಿ. ಹಾಗೆ ಏನೋ ಒಂದ್ ರೀತಿ ಕ್ಯೂರಿಯಾಸಿಟಿ, ಒಳಗೆ ಬರ್ತೀನಿ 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 ಅನ್ನಕತ್ತಿದ್ಲು. ಸೊ ಹೋಗಿ ಹಾಕಿ ಬಂದ್ವಿ. ನನ್ನ ಮಾಮ ಇನ್ನೂ ಅಲ್ಲೇ ಸಾಲಿ ಬಿಡಕ್ಕೆ ಕುಂತಾಳ ಸ್ಕೂಲ್ನಾಗ. ಅಂದ್ರೆ ನಮ್ಮ ಅಮ್ಮಗ ನಡ್ಕೊಂಡ್ ಬರಕ್ ಆಗಂಗಿಲ್ಲ. ಸೊ ನಾವು ನಡ್ಕೊಂತ ಬಂದ್ವಿ. ನಮ್ಮ ಅಮ್ಮ ಈಗ ಬೈಕಿನ ಮ್ಯಾಗ ಬರ್ತಾರ. ಸೊ ಯಾರೆಲ್ಲ ಓಟ್ ಹಾಕಿದ್ರಿ ಅಂತ ಹೇಳ್ರಿ. ಆದ್ರೆ ಈ ವ್ಲಾಗ್ ನಿಮ್ಗೆ ರೀಚ್ ಆಗಾಕ ಲೇಟಾಗಿ ರೀಚ್ ಆಕೈತಿ. ಎಲ್ಲ ಓಟೆಲ್ಲ ಮುಗಿದು ಯಾವ ದಿನ ಆಗಿರ್ತೈತೆ ಏನೋ, ಒಂದು ವಾರ ಮ್ಯಾಗ ಬರ್ಬೋದು ಅಂತ ಅನ್ಕೊಂತೀನಿ. ಸೊ ಓಟ್ ಹಾಕಿದ್ವಿ. ಯಾರೆಲ್ಲ ನೀವೆಲ್ಲ ಓಟ್ ಹಾಕಿದ್ರೆ ಏನಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೀವು ಎಲ್ಲಾರು ಓಟ್ ಹಾಕಿರ್ತೀರಿ ಅಂತ ಅನ್ಕೊಂಡ್ ನಮ್ಮ ಹಕ್ ನಮ್ಮ ಹಕ್ಕನ ಚಲಾಯಿಸಿದೀವಿ ನೋಡ್ರಿ.
ಇವತ್ತು ಹಕ್ಕನ್ನು ಚಲಾಯಿಸಿದ್ದೇವೆ, ನಮ್ದು ಹಕ್ಕು ಮತದಾನ ಮಾಡೋದು.
ಯಾಕ ನೀನು ಓಟ್ ಹಾಕಿದಿ ತೋರ್ಸ.
ಅರವಿಂದ್ ಇಲ್ಲೇ ಬಿಟ್ಟಿದ್ದೆ ನೋಡಿ.
ಏನ?
ನೋಡ್ರಿ ನಮ್ಮ ಅಕ್ಕನ ಓಟಕ್ಕೆ ತಿಂದಿಲ್ಲ ನೋಡ್, ಹಂಗ ಇಟ್ಟನ್. ನಾ ತಿಂದ್ ಖಾಲಿ ಮಾಡೋಣ ಅಂತೀನಿ.
ಈ ಸುತ್ತ.
ಹ್ಮ್ ಎರಡು ಕ್ಯಾತ್ ಈಗ ಅಷ್ಟು ಹೋಗಿ ಬರುತ್ತಲ್ಲ ನಂಗೀಗ.
ಹ್ಮ್.
ಯಜ್ಜ ಓಟಾಕ್ ಬಂದಿ? ಆಯ್ತ, ಓಟಾಕ್ ಬಂದಿ?
ಹಾಂ ಹ್ಞೂ ಹಾಕಿನಲ್ಲ.
ಎಲ್ಲೇ ನೋಡ್ರಿ ನಮ್ಮ ಅಜ್ಜರ್ನು ಓಟಾಕ್ ಬಂದಾರ. ಯಾವಾಗ ಹಾಕ್ ಬಂದಿ ಅಜ್ಜ?
ಹತ್ತು ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಹಾಕಿ ಬಂದ.
ಹ್ಮ್ ಮುಂಜಾನೆ ಹಾಕಿ ಬಂದಾರ ನೋಡ್ ನಮ್ಮ ಅಜ್ಜ. ನಾವಿನ್ನು ಬಸ್ನಾಗಿದ್ವಿ ಆಗ ಹಾಕಿ ಬಂದಾರ. ಹಂಗಾರ ನಾವು ಹತ್ತು ಗಂಟೆಗೆ ಎಲ್ಲಿದ್ವಿ?
ಬಸ್ ಅಲ್ಲಿ ರಾಮದುರ್ಗ ಹಾಕ್ಬೋದು.
ರಾಮದುರ್ಗನ. ನಾವು ರಾಮದುರ್ಗ ಹತ್ರ ಅವಾಗಿದ್ದಾಗ ನಮ್ಮ ಅಜ್ಜನ ನಮ್ಮ ಮನೆ ಒಳಗ್ ಫಸ್ಟ್ ಓಟ್ ಹಾಕಿದ್ ನಮ್ಮ ಅಜ್ಜನ. ಫಸ್ಟ್ ನಮ್ಮ ಅಜ್ಜನ ಓಟ್ ಹಾಕಿ ಬರ್ತಾರ ನೋಡ್ರಿ. ಆನಂತರ ನಾವೆಲ್ಲ ಹೋಗಿ ಹಾಕಿ ಬಂದಿರ್ತೀವಿ. ನಮ್ಮಮ್ಮ ಇನ್ನೂ ಬಂದಿಲ್ಲ, ನಮ್ಮ ಅಮ್ಮಗೋಸ್ಕರ ವೇಟಿಂಗ್ ಇವಾಗ. ರಾಮನ್ ಹಾಕಿ ಹೋಗ್ಯಾನ ಅವನು
ಈಗ ಹಾಕಿ ಬರ್ತಾನೆ
ಅವನ ಈಗ ಲಾಸ್ಟ್. ಅವರಪ್ಪನೂ ಓಟ್ ಹಾಕಿ ಅವರು ಶ್ರೀಶೈಲಕ್ಕೆ ಹೋದ್ರು ನೋಡ್ರಿ. ಅವ್ರಿದ್ರು ಅವ್ರದ್ದು ತೋರಿಸ್ತಿದ್ದೆ ಓಟ್ ಹಾಕಿರೋದು. ಸೊ ನಾವು ಇವಾಗ ಒಂದು ಸಿಕ್ಸ್ ಮೆಂಬರ್ಸ್ ಹಾಕಿವನ
ಸೆವೆನ್. ಈ ವರ್ಷ ನಮ್ಮ ಮನ್ಯಾಗ ಏಳು ಓಟು,
ಈಗ. ಏಳು ಇನ್ನೇ ಉಳ್ದ್ರೆಲ್ಲರೂ ಬೆಂಗಳೂರಿನಾಗ ಅದಾವು.
ಹನ್ನೊಂದು ಓಟು, ಹನ್ನೊಂದು ಹನ್ನೆರಡು ಓಟು,
ಹನ್ನೆರಡು ಓಟು. ಹ್ಞೂ
ಆರು ಓಟು ಅಲ್ಲಿ ಅಲ್ಲಿ ಉಳಿದು,
ಹ್ಞೂ ಆರು ಓಟು ಬೆಂಗಳೂರಿನಾಗ ಹೋದವು.
ಐದು ಐದು ಓಟು,
ನಾಲ್ಕ
ಐದು
ಐದು ಹಂಗ
ಈಗಿಂದು ಮಾಡ್ಸೈತಿ. ಹ್ಮ್
ಆಕಿ ಇನ್ನೂ ಇಲ್ಲ, ಬಸಮ್ಮ ನಿನ್ನ ಬಂದಿಲ್ಲ.
ಬಸಮ್ಮನಲ್ಲ ಸುಚಿತ್ರಂದ ಹನ್ನೆರಡು ಓಟು.
ಹ್ಞೂ ಮಾಡಿರ್ಬೇಕು. ಹ್ಞೂ
ಬಸಮ್ಮನ ಒಂದು ಹಿಡಿದ್ರೆ ಆಕಿಗೂ ಹದಿನೆಂಟು ದಾಟ್ಯಾವಲ್ಲ.
ಆಗ್ಯಾವಲ್ಲ ಈಗ ಆತಲ್ಲ, ಸೆಕೆಂಡ್ ಇಯರ್ ಮುಗೀತಲ್ಲ ಆಕಿದು.
ಹಂಗಾರೆ ಈ ವರ್ಷ ಇಲ್ಲ, ಮುಂದಿನ ವರ್ಷ ಬರ್ತೈತಿ.
ಮುಂದಿನ ವರ್ಷ ಬರುತ್ತೆ ಆಕಿದು.
ಮುಂದಿನ ವರ್ಷ ಈಗ ಆರು ಓಟ್ ಅಲ್ಲಿ,
ಆಕಿದೊಂದು ಹಿಡಿದು ಹದಿಮೂರು ಓಟ್ ಹಾಕೋ ನಮ್ಮ ಮನೆಯೊಳಗೆ. ಹಾಂ, ಏಳು ಓಟ್ ಇಲ್ಲೇ.
ಈಗ ಏಳು ಓಟ್ ಇಲ್ಲಿ, ಹದಿಮೂರು ಓಟ್ ನಮ್ಮ ಮನ್ಯಾಗ.
ಹ್ಞೂ ಹ್ಞೂ ಹದಿಮೂರು ಓಟ್. ಮೊನ್ನೆ ಇಪ್ಪತ್ತಾರಕ್ಕ ಮುಗ್ದೈತಲ್ಲ ಅಲ್ಲಿ ಬೆಂಗಳೂರಿನಾಗ.
ಹ್ಞೂ
ಆತು ಹತ್ತು ದಿನ ಆತು ಓಟ್ ಹಾಕಿ.
ಹ್ಞೂ
ಬೆಂಗಳೂರಿನಾಗ ವೋಟಿಂಗ್ ಮುಗಿದು ಹತ್ತು ದಿನ ಆತು ನೋಡ್ರಿ. ಬೇಕಾರೆ ಯಾರಿಗೆ ಗೊತ್ತ, ಎಲ್ಲರೂ ಒಂದಕ್ಕೆ ಹಾಕಿರ್ಬೋದು ಸೇಮ್.
ಹಾಂ ಏನ
ಹ್ಮ್
ಏ ನೀರು ಕುಡಿ,
ನೀರು ಕುಡ್ದೇನೆ ಇಲ್ಲ ಅರ್ವಿನ? ನೀರು ಕುಡೀರಿ, ಬಿಸಿಲು ಭಾಳ ಐತಿ.
ಸ್ಟೇಷನ್ದಾಗ
ಅಯ್ಯಪ್ಪ,
ನೀರು ಕುಡಿಯರ್ವಿ, ನೀರು ಕುಡ್ದೇನೆ ಇಲ್ಲ?
ಇಲ್ಲ.
ನೀರೆಲ್ಲ ಕುಡ್ದಿಲ್ಲವ.
ಓಡಿ ಒಳಗೆ ಕೊಟ್ಟು ನೀರು.
ಓಟ್ ಹಾಕಿದಿ?
ನಾವು ಊಟ ಹಾಕಿದ್ವಿ.
ಓಟ್ ಹಾಕಿ ಬಂದಿನ?
ಹಾಂ,
ತೋರ್ಸು ನೋಡ್ರಿ, ನಮ್ಮ ರಾಮಣ್ಣ ಓಟ್ ಹಾಕಿ ಬಂದಾನ. ಕಾರಣ ಒಂದಲ್ಲ, ಏನ್ ಚಂದ ಹಾಕಿಸ್ಕೊಂಬಂದಿ ಮಾರ್ಕ್ ನೋಡ್, ನಂದು ಎಷ್ಟ್ ಚಂದ ಕಾಣಕತೈತಿ.
ನಾವು ನೀವು ಬೆಳಗಿದ್ರೆ ನಾವು ಕರ್ಗದೀವಿ.
ಏನ್ ಹಾಕಿದಿ ಓಟ್?
ಹಾಕಿದ್ನವ.
ಎಲ್ಲೆ ತೋರ್ಸು.
ಹ್ಮ್ ನಮ್ಮಮ್ಮ ಹೆಬ್ಬಟ್ಟ ಹಾಕಿ ಬಂದಾಳ, ಅದಕ್ಕೆ ಹೆಬ್ಬಟ್ಟು ತೋರ್ಸಕತ್ತಾರ.
ಹೌದಲ್ಲ?
ಹ್ಮ್ ನಮ್ಮಮ್ಮನೂ ಹೋಟಕ್ ಬಂದಾಗ ನೋಡ್ರಿ.
ಹೌದಲ್ಲ?
ಬಿಡು ಬಿಡು.
ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಹೋಟ್ ಹಾಕಿವಿ ನಮ್ಮ ಮನ್ಯಾಗ ಎಲ್ಲಾರು. ನಮ್ಮ ಮಾಮ ಒಬ್ಬ ಮಿಸ್ಸಿಂಗ್.
ಅವನು ಓಟ್ ಹಾಕಿ ಮುಗಿತಾನಲ್ಲ.
ಹಾ, ಅವನು ಹೋಟ್ ಹಾಕ್ಯಾನ ಅಲ್ಲ. ಈ ವಿಡಿಯೋ ಅವ್ರು ಓಟ್ ಹಾಕಿ ಹೋಗ್ಯಾರ, ಅವ್ರುನು ಶ್ರೀಶೈಲಕ್ಕೆ ಹೋದ್ರು.
ಹ್ಮ್
ಸೊ ಅವ್ರು ಹೋಗಿಂದನ ನಾವ್ ಎಲ್ಲಾರು ಹೋಟ್ ಹಾಕಿ ಬಂದ್ವಿ. ನೋಡ್ತಿರ್ಬೋದು, ನಮ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಓಟ್ ಹಾಕಿ ಬಂದಿದೀವಿ.
ನಾವು ಮನೆಯನ್ನಾರ ಎಲ್ಲಾರು ಹಕ್ಕನ್ನು ಚಲಾಯಿಸಿದ್ದೀವಿ.
ನಮ್ಮ ಹಕ್ಕನ್ನ ಚಲಾಯಿಸಿದ್ವಿ ನೋಡ್ರಿ. ನೀವು ನಿಮ್ಮ ಹಕ್ಕನ್ನ ಚಲಾಯಿಸಿದ್ರೇನ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಕ್ಕರೆ ಕುಡಿತಾರ ನಾ ಚಾ
ಹ್ಮ್ ಸ್ವಲ್ಪ ಚಾ.
ಮೊದಲು ಬೆಲ್ಲ ಬೆಲ್ಲ ಚಾ ಮಾಡ್ತಿರ್ತಾರ.
ಹ್ಮ್
ಯಾಕೆ ಒಂದ್ ಸ್ವಲ್ಪ ಚಾ ಕುಡ್ಬಾ, ಸ್ವಲ್ಪ ಉಳ್ದೈತಿ. ಮನೆ ಮಾಡಿದ್ದಲ್ಲ, ಅಂಗಡಿ ತಂದಿದ್ದು. ಮನ್ ಮನೆ ಮಾಡಿದ್ದೆ.
ಕಡುಚುದಕ್ಕೆ.
ಚಲ್ತ ಇಲ್ಲ, ಎಲ್ಲಿ ಚಲೋ ಈಗ ಚಲೋ ಐತಲ್ಲ. ಚಲೋ ಐತಲ್ಲ. ನೀವು ಜೋಡೇನ ಆಟ ಒಟ್ಟ ನಿಮ್ದು. ಅವ್ ಮೈಮ್ಯಾಗ ನಿಮ್ಮ ಮೈಮ್ಯಾಗ ಹುಚ್ಚು ಒಯ್ದು ಬಿಡ್ಬೇಕು ಅವು.
ಇಲ್ಲ.
ಇನ್ನ ಮುಟ್ಟುದನ ಇಲ್ಲಿ ಅವು. ಅರುಣ, ನಿನ್ ಮೈಯಾಗ ಸುಸ್ಸು ಕಕ್ಕ ಮಾಡ್ತದನ ಏನ್ ಮಾಡ್ತಿ? ಹಾ ನೋಡ್ರಿ, ಒಟ್ಟ ಅವಕರ್ನ ಬಿಡವಲ್ರಿ ತನ್ನಾಗ. ಹೊತ್ಕೊಂಡ್ ಹೊತ್ಕೊಂಡ್ ಅಡ್ಡಾಡಕಂತಾರ. ವಾವ್,
ಹೊಡಿತಾನ ಪಾತ ಮತ್ತ ಇಳಿಸ್ ಇಳಿಸ್ ತಳಗಿಳಿಸು.
ಹಾಯ್.
ಹಾಯ್, ಏನ್ ಮಾಡಕತ್ತೀರಿ ಟ್ರ್ಯಾಕ್ಟರ್ ಮ್ಯಾಗ ಹತ್ತಿ?
ಹಂಗ ನೋಡಕತ್ತೇವ್.
ಹೆಂಗಂಗೈತಿ ಅಣ್ಣನ್ ಟ್ರ್ಯಾಕ್ಟರ್ ಅಂತ ನೋಡಕತ್ತೀರನ?
ಹ್ಮ್
ಹಾ ಅರವಿನ್, ಎಲ್ಲಿ ಹತ್ತಿದ್ದು ಕುಂದ್ರದು?
ಬೋರಿಂಗ್ ಆಗೈತ್ ನಂಗ್ ತಂದ್ರ ಬೋರಿಂಗ್ ಆಗೈತ್.
ಬೋರಿಂಗ್, ಯಾರು ಆಟ ಆಡಕ್ಕಿಲ್ಲ.
ಜವು ನನ್ನ ಫ್ರೆಂಡ್ಸ್ ಎಲ್ಲಾರು ಇರ್ತಾರು ಇರ್ತಾಳು ಇರ್ತಾರ, ಆದ್ರ ಮಮ್ಮಿ ಬಿಡಂಗಿಲ್ಲ.
ಹ್ಮ್ ಹ್ಮ್ ಇಲ್ಲೇ ಸುಮ್ನೆ ಆಡ್ತೀರಿ, ಸುಮ್ಮ ಆಡ್ರಿ. ಅರುಣ, ಕೆಳಗಿಳಿ, ಮತ್ ಬೀಳ್ತಿ ನೋಡ,
ಹ್ಮ್
ಕೆಳಗಿಳಿ.
ಹಲ್ಲಿ ಹಲ್ಲಿ ಬಂದೈತೆ ಅಂತ ನನಗ್ ಪ್ರ್ಯಾಂಕ್ ಮಾಡಕ್ ಹೋಗಿ ಇತ್ತ ಒಂದ್ ಕಾಲ್ ಇತ್ತಾಗ ಒಂದ್ ಕಾಲ್ ಆತ ಅವನ್ ಕಾಲ.
ಹಾ ಮತ್ ಬಿದ್ದ ಏನಾರ ಮಾಡ್ಕೊಂಡಿಯಪ್ಪ? ಹಾ
ಈ- ಈ ಅನ್ನಾರ ಚಾವಿ ಇಲ್ಲೇ ಬಿಟ್ಟು ಮನ್ಯಾಗ ಮನ್ಯಾಗ ಮುಕ್ಕೊಂಡಾರ.
ಮತ್ ಚಲೋ ಮಾಡಿಗಿಡಿರಿ. ಹ್ಮ್
ಈ ತೊಳಿತಿ ದಡಮ್ಮ ಚಿಕ್ಕಿತ್ತಾವು. ಟಾಟಾ.
ಈಗ ನೋಡ್ರಿ, ನಾನು ಮತ್ತು ಅಕ್ಕ ಬಾಂಡೆ ತಿಕ್ಕಾಕಂತೀವಿ. ಅಕ್ಕ ತಿಕ್ ತಿಕ್ಕಿ ಕೊಡಾಕಂತಾಳ, ನಾನು ತೊಳ್ಯಾಕಂತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕಂತೀನಿ. ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.